ಸ್ನೇಹಿತರೆ ನಮಸ್ಕಾರ, ಗ್ಯಾರಂಟಿ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ವಿಶ್ವನಾಥ್ ಹೊಸಕೆರೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಸೌರಮಂಡಲದಲ್ಲಿ 9 ಗ್ರಹಗಳಂದ್ರೆ ಸೂರ್ಯ, ಭೂಮಿ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಹೀಗೆ 9 ಗ್ರಹಗಳು ಅಂತೇಳಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಂಬಲಾಗುತ್ತೆ. ಆದರೆ ವಿಜ್ಞಾನಿಗಳ ಪ್ರಕಾರ ಇರೋದು 8 ಗ್ರಹ. ಆ 8 ಗ್ರಹಗಳಿಗೆ ಭೂಮಿ ಒಂದು ಗ್ರಹ. ನಮ್ಮ ಭೂಮಿಗೆ ಒಂದು ಉಪಗ್ರಹ ಇದೆ, ಅದುವೇ ಚಂದ್ರ. ಆದರೆ ನಾಸಾ ಕಂಡುಹಿಡಿದಿರೋ ಈ ಹೊಸ ಆವಿಷ್ಕಾರದ ಪ್ರಕಾರ ಭೂಮಿಗೆ 2 ಉಪಗ್ರಹಗಳಿವೆ. ಅದೇ ಒಂದು ಆ 2 ಉಪಗ್ರಹಗಳ ಪೈಕಿ ಚಂದ್ರ ಒಂದಾದ್ರೆ ಇನ್ನೊಂದು ಹೊಸ ಚಂದ್ರವನ್ನ ನಾಸಾ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಆ ಹೊಸ ಚಂದ್ರನ ಹೆಸರೇ 2025 PN7 ಅನ್ನೋದು ಒಂದು ಸಣ್ಣ ಕ್ಷುದ್ರಗ್ರಹ. ಇದು ಗಾತ್ರದಲ್ಲಿ ಸಣ್ಣದಿದೆ, ಅಂದ್ರೆ ಒಂದು 3 ಫ್ಲೋರ್ ಬಿಲ್ಡಿಂಗ್ ಅಷ್ಟು, 16ರಿಂದ 35 ಮೀಟರ್ ಅಂದಾಜು ಅಂತೇಳಿ ವಿಜ್ಞಾನಿಗಳು ದೃಢಪಡಿಸಿದ್ದಾರೆ. ಈ ಒಂದು ಅಂದಾಜಿನ ಪ್ರಕಾರ, ಹೊಸ ಆವಿಷ್ಕಾರದ ಪ್ರಕಾರ ಭೂಮಿಗೆ ಎರಡೆರಡು ಉಪಗ್ರಹಗಳಿವೆ ಅಂತೇಳಿ ತಿಳಿದು ಬಂದಿದೆ. ಹಾಗಾದ್ರೆ 2025 PN7 ಈ ಒಂದು ಉಪಗ್ರಹದ, ಅಂದ್ರೆ ಈ ಒಂದು ಚಂದ್ರನ ಹೊಸ ಚಂದ್ರನ ಒಂದು ವಿಶೇಷತೆ ಏನು ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಇದು ನೈಸರ್ಗಿಕವಾಗಿ ಚಂದ್ರನಂತೆಯೇ ಭೂಮಿಯ ಸುತ್ತ ಸುತ್ತೋದಿಲ್ಲ, ಬದಲಾಗಿ ಸೂರ್ಯನ ಸುತ್ತ ಸುತ್ತುತ್ತೆ. ಅಂದ್ರೆ ಭೂಮಿಯ ಸುತ್ತ ಚಂದ್ರ ಹೇಗೆ ಸುತ್ತುತ್ತಾನೋ ಅದೇ ಪಾತ್ನಲ್ಲಿ, ಅಂದ್ರೆ ಅದೇ ಒಂದು ಪಥದಲ್ಲಿ ಸೂರ್ಯನ ಸುತ್ತ, ಅಂದ್ರೆ ಭೂಮಿಯೂ ಇನ್ಕ್ಲೂಡ್ ಆದಂತೆ ಈ ಒಂದು PN7 ಅಂದ್ರೆ 2025 PN7 ಅನ್ನುವಂಥ ಚಂದ್ರ, ಅಂದ್ರೆ ಅರೆ ಚಂದ್ರ ಭೂಮಿಯ ಸುತ್ತ ಸೇರಿದಂತೆ ಸೂರ್ಯನ ಸುತ್ತ ಅದೇ ಪಥದಲ್ಲಿ ಸಂಚಾರ ಮಾಡ್ತಾ ಹೋಗ್ತಾನೆ. ಇನ್ನು 2025 PN7 ಅನ್ನೋದು ಸುಮಾರು 60 ವರ್ಷಗಳ ಹಿಂದೆ ಸುಮಾರು 60 ವರ್ಷಗಳ ಹಿಂದೆ ನಾಸಾ ವಿಜ್ಞಾನಿಗಳು ಕಂಡುಹಿಡಿದಿದ್ರು. ಆದರೆ ಇದು ಇನ್ನು ಸುಮಾರು 80 ವರ್ಷಗಳ ಕಾಲ ಒಂದೇ ಪಥದಲ್ಲಿ, ಅದೇ ಪಥದಲ್ಲಿ, ಅಂದರೆ ಸೂರ್ಯನ ಸುತ್ತ ಅದೇ ಪಥದಲ್ಲಿ ಸುತ್ತುತ್ತಾ ಹೋಗ್ತದೆ. ಇದು ಭೂಮಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನು ಮಾಡೋದಿಲ್ಲ. ನಮಗೆಲ್ಲ ತಿಳಿದಿರೋ ಹಾಗೆ ಈ ಕ್ಷಿಪ್ರಕಾಯಗಳು ಭೂಮಿಗೆ ಬಂದು ಅಪ್ಪಳಿಸ್ತವೆ. ಅಪ್ಪಳಿಸಿದಾಗ ಭೂಮಿಗೆ ಅಪಾರವಾದ ನಷ್ಟ ಉಂಟಾಗುತ್ತೆ ಅಂತೇಳಿ ನಮಗೆಲ್ಲ ಆ ಪೇಪರ್ನಲ್ಲಿ, ನ್ಯೂಸ್ನಲ್ಲಿ ಎಲ್ಲ ನೋಡಿರ್ತೀವಿ. ಆದರೆ ಈ ಒಂದು ಉಪಗ್ರಹ ಏನಿದೆಯಲ್ಲ, ಆದರೆ ಈ ಒಂದು ಅರೆ ಚಂದ್ರ ಏನಿದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಭೂಮಿಗೆ ಡಿಕ್ಕಿ ಆಗೋದಿಲ್ಲ, ಇದು ಭೂಮಿಗೆ ಯಾವುದೇ ರೀತಿಯಾದಂತಹ ಅಪಾಯವನ್ನು ತಂದೊಡ್ಡೋದಿಲ್ಲ ಅಂತೇಳಿ ನಾಸಾ ವಿಜ್ಞಾನಿಗಳು ದೃಢಪಡಿಸಿದ್ದಾರೆ. ಸುಮಾರು 80 ವರ್ಷಗಳ ಕಾಲ ಈ ಒಂದು ಅರೆ ಚಂದ್ರ ಅದೇ ಸೂರ್ಯನ ಸುತ್ತ ಸುತ್ತುತ್ತಾ ಹೋಗ್ತಾ ಇರುತ್ತೆ. ಹಾಗಾದ್ರೆ ಈ 2025 PN7 ಅನ್ನೋದು ಭೂಮಿಯಿಂದ ಎಷ್ಟು ದೂರದಲ್ಲಿದೆ ಅನ್ನೋದು ಗೊತ್ತಾ ನಿಮಗೆ? ಭೂಮಿಯಿಂದ ಸುಮಾರು 4 ಮಿಲಿಯನ್ ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಈ ಒಂದು ಅರೆ ಚಂದ್ರ ಪತ್ತೆಯಾಗಿದೆ. ನಾಸಾ ವಿಜ್ಞಾನಿಗಳ ಪ್ರಕಾರ ಈ ಒಂದು ನಮ್ಮ ನಾರ್ಮಲ್ ಚಂದ್ರನಿಗಿಂತ ಸುಮಾರು 4 ಪಟ್ಟು ದೂರದಲ್ಲಿ ಈ ಒಂದು ಅರೆ ಕ್ಷಿಪ್ರಕಾಯ ಪತ್ತೆಯಾಗಿದೆ. ಸೂರ್ಯ ಮತ್ತು ಭೂಮಿಯ ಗುರುತ್ವಾಕರ್ಷಣೆಯ ಶಕ್ತಿಯ ಆಧಾರದ ಮೇಲೆ ವಿಜ್ಞಾನಿಗಳು ಪತ್ತೆ ಮಾಡಿರೋದೇನು ಗೊತ್ತಾ? 17 ಮಿಲಿಯನ್ ಕಿಲೋಮೀಟರ್ನಷ್ಟು ಈ ಒಂದು ಕ್ಷಿಪ್ರಕಾಯ ಸಂಚಾರ ಮಾಡುತ್ತೆ ಅಂತೇಳಿ ವಿಜ್ಞಾನಿಗಳು ದೃಢಪಡಿಸಿದ್ದಾರೆ. ಇನ್ನು ಈ 2025 PN7 ಅನ್ನೋ ಒಂದು ಕ್ಷಿಪ್ರಕಾಯನ ಆವಿಷ್ಕಾರ ಮಾಡಿದ್ ಯಾರು ಅನ್ನೋದನ್ನ ನೋಡೋದಾದ್ರೆ ಹವಾಯಿ ವಿಶ್ವವಿದ್ಯಾಲಯದ ಖಗೋಳಶಾಸ್ತ್ರಜ್ಞರು ಈ ಒಂದು PN7 2025 ಈ ಒಂದು ಕ್ಷಿಪ್ರಕಾಯವನ್ನು ಆವಿಷ್ಕಾರ ಮಾಡ್ತಾರೆ. ಸುಮಾರು 60 ವರ್ಷಗಳ ಹಿಂದೆನೇ ಅವರು ಈ ಒಂದು ಭೂಮಿಗೆ 2 ಚಂದ್ರಗಳಿದೆ ಅಂತೇಳಿ ಹೇಳಲಾಗ್ತಾ ಇತ್ತು. ಆದರೆ ಇದು ದೃಢವಾಗಿರಲಿಲ್ಲ, ಸೈಂಟಿಫಿಕಲಿ ಇದು ಪ್ರೂವ್ ಆಗಿರಲಿಲ್ಲ. ಇವಾಗ ವಿಜ್ಞಾನಿಗಳ ಆವಿಷ್ಕಾರದ ಪ್ರಕಾರ ಈಗ ಹೌದು, ಚಂದ್ರನಿಗೆ 2 ಒಂದು ಭೂಮಿಯ ಸುತ್ತ ಸುತ್ತುತ್ತಾ ಉಪಗ್ರಹವಾಗಿ ಇರುತ್ತೆ ಅನ್ನೋದು ಒಂದು ನಮ್ಮ ನಾರ್ಮಲ್ ಚಂದ್ರ. ಇನ್ನೊಂದು ಕ್ವಾಸಿ ಚಂದ್ರ. ಈ ಕ್ವಾಸಿ ಚಂದ್ರ ಭೂಮಿಯನ್ನ ಸುತ್ತೋದಿಲ್ಲ, ಬದಲಾಗಿ ಭೂಮಿಯ ಸೂರ್ಯನ ಸುತ್ತ ಭೂಮಿ ಹೇಗೆ ಸುತ್ತುತ್ತೋ ಹಾಗೆ ಭೂಮಿಯ ಪಥದಲ್ಲೇನೆ ಈ ಒಂದು ಕ್ವಾಸಿ ಚಂದ್ರ ಸುತ್ತುತ್ತಾ ಹೋಗುತ್ತೆ. ಈ Quasi Moon ಅಂದ್ರೆ ಇದೊಂದು ಸಣ್ಣ ಆಕಾಶಕಾಯ. ಇದು ಭೂಮಿಯನ್ನ ಸುತ್ತಲ್ಲ, ಸೂರ್ಯನ ಸುತ್ತುತ್ತೆ. ಇನ್ನು ಇದು ಭೂಮಿಯ ಕಕ್ಷೆಯನ್ನೇ ಆವರಿಸ್ತಾ ಹೋಗುತ್ತೆ. ಅಂದ್ರೆ ಸೂರ್ಯನ ಸುತ್ತ ಭೂಮಿ ಯಾವ ಪಥದಲ್ಲಿ ಸಂಚಾರ ಮಾಡುತ್ತೋ ಅದೇ ಪಥದಲ್ಲಿ ಈ ಒಂದು ಸಣ್ಣ ಆಕಾಶಕಾಯನು ಕೂಡ ಭೂಮಿಯಂತೆಯೇ ಸೂರ್ಯನ ಸುತ್ತ ಸುತ್ತೋದಕ್ಕೆ ತನ್ನದೇ ಆದಂಥ ಒಂದು ರೂಟ್ ಮ್ಯಾಪ್ ಅನ್ನ ದೃಢಪಡಿಸ್ಕೊಂಡಿದೆ. ಆದರೆ ಈ ಒಂದು ಮ್ಯಾಪ್ ಇದೆಯಲ್ಲ, ಅಂದ್ರೆ ಈ ಒಂದು ರೂಟ್ ಇದೆಯಲ್ಲ, ಈ ರೂಟು ನಾರ್ಮಲ್ ಆಗಿ ಸೂರ್ಯ ಮತ್ತೆ ಭೂಮಿ ನಡುವೆ ಗುರುತ್ವಾಕರ್ಷಣೆಯಿಂದ ಉಂಟಾದಂತಹ ಈ ಒಂದು ಮ್ಯಾಪ್ ಅಲ್ಲ ಇದು. ಇದೊಂದು ತಾತ್ಕಾಲಿಕವಾದಂಥ ಒಂದು ಪಥವನ್ನ ಅದೇ ಕ್ರಿಯೇಟ್ ಮಾಡ್ಕೊಂಡಿದೆ. ಆದರೆ ಸೂರ್ಯ ಹತ್ರ ಹೋಗ್ತಿದ್ದಂಗೆನೆ ಅದರ ಗುರುತ್ವಾಕರ್ಷಣೆ ಶಕ್ತಿ, ಭೂಮಿಯ ಗುರುತ್ವಾಕರ್ಷಣೆ ಶಕ್ತಿ ಇವೆರಡರಿಂದ ಆ ಒಂದು ಪಥ ಬದಲಾಗಿ ಅದು ದೂರ ಹೋಗುವ ಸಂಭಾವ್ಯನೂ ಹೆಚ್ಚಿದೆ ಅಂತೇಳಿ ನಾಸಾ ವಿಜ್ಞಾನಿಗಳು ಹೇಳಿದ್ದಾರೆ. ಕ್ಷುದ್ರ ಗ್ರಹಗಳು ಭೂಮಿಯ ಸುತ್ತ ಹೇಗೆ ಸಂಚಾರ ನಡೆಸ್ತವೆ, ಮತ್ತೆ ಅದರಿಂದ ಎಫೆಕ್ಟ್ ಏನು, ಮತ್ತೆ ಅದರಿಂದ ನಮಗೆ ಆಗ್ತಕ್ಕಂಥ ಒಂದು ಸೌರಮಂಡಲದಲ್ಲಿ ಬದಲಾವಣೆಗಳೇನು, ವಾಯುಮಾನ ಬದಲಾವಣೆಗಳೇನು ಅನ್ನೋದನ್ನು ಅಧ್ಯಯನ ಮಾಡೋದಕ್ಕೆ ಈ ಒಂದು ಸ್ಟಡಿ ಬಹಳ ಹೆಲ್ಪ್ ಆಗುತ್ತೆ ವಿಜ್ಞಾನಿ. ಎರಡನೇದಾಗಿ ಸೌರಮಂಡಲದಲ್ಲಿ ಕಕ್ಷೀಯ ತಂತ್ರಜ್ಞಾನವನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಜ್ಞಾನಿಗಳಿಗೆ ಈ ಒಂದು ಅಧ್ಯಯನ ಬಹಳ ಪ್ರಮುಖವಾಗಿ ಪಾತ್ರ ವಹಿಸುತ್ತೆ. ಮೂರನೇದಾಗಿ ಕ್ಷುದ್ರ ಗ್ರಹದ ಗಣಿಗಾರಿಕೆಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಅಂದ್ರೆ ಅದರೊಳಗಡೆ ಏನೇನಿದೆ, ಯಾವ ಅನಿಲ ಇದೆಯಾ, ಯಾವ ಅನಿಲ ಇದೆ, ಯಾವ ಗಾಳಿ ಇದೆ, ಯಾವ ಒಂದು ಎಲಿಮೆಂಟ್ಸ್ ಇದಾವೆ, ಯಾವ ಒಂದು ಮೆಟಲ್ ಸಿಗ್ತವೆ, ಇದೆಲ್ಲದ್ರ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ನಡೆಸೋದಕ್ಕೆ ಈ ಒಂದು ಸ್ಟಡಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಭೂಮಿಗೆ ಎರಡೆರಡು ಚಂದ್ರ ಇದೆ ಅಂತೇಳಿ ನಾಸಾ ದೃಢಪಡಿಸಿದೆ. ಸೊ ನಾಸಾದ ವಿಜ್ಞಾನಿಗಳು ಭೂಮಿಗೆ ಎರಡು ಚಂದ್ರಗಳಿವೆ ಅಂತೇಳಿ ಈ ಒಂದು ಅಧ್ಯಯನದ ಮೂಲಕ, ಈ ಒಂದು ಆವಿಷ್ಕಾರದ ಮೂಲಕ ದೃಢಪಡಿಸಿದ್ದಾರೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.